ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡಿದ್ಮೇಲೆ ಕಾಂತಕುಮಾರ್ ಸರ್ ಏನೂ ಮಾಡ್ತಾ ಇಲ್ಲ, AKSSA ಸಂಘಟನೆಯಿಂದ ಏನೂ ಪ್ರತಿಭಟನೆ ಮಾಡ್ತಾ ಇಲ್ಲ, ಯಾಕೆ ಸೈಲೆಂಟ್ ಆಗಿದ್ದೀರಾ ಅನ್ನೋ ಒಂದು ಪ್ರಶ್ನೆ ಎಲ್ಲ ಸ್ಟೂಡೆಂಟ್ಸ್ಗೂ ಕಾಡ್ತಾ ಇರ್ಬೋದು. ಇಲ್ಲಿ AKSSA ಸಂಘಟನೆ ಇರ್ಬೋದು, ಕಾಂತಕುಮಾರ್ ಸರ್ ಇರ್ಬೋದು, ಯಾರೂ ಸುಮ್ಮನೆ ಇಲ್ಲ. ಪ್ರತಿಯೊಬ್ಬರು ನೀವು ಯಾವ ರೀತಿ ಯೋಚನೆ ಮಾಡ್ತಿದ್ದೀರಾ, ನಾವು ಅದೇ ರೀತಿ ಯೋಚನೆ ಮಾಡ್ತಾ ಇದ್ದೀವಿ. ಹೋರಾಟ ಮಾಡಬೇಕು ಅಂತ ಹೇಳಿ ನಮಗೂ ಅನಿಸ್ತಾ ಇದೆ, ಹೋರಾಟ ಮಾಡಲೇಬೇಕು ಅಂತ ಹೇಳಿ. ಬಟ್ ಆದ್ರೆ ನಮಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡಿಕೊಟ್ಟಿದ್ದು, ಅವಕಾಶ ಮಾಡಿಕೊಟ್ಟಿದ್ದು ಕೋರ್ಟ್, ಅಂದ್ರೆ ನಾಗಪ್ರಸನ್ನ ಸರ್, ಜಡ್ಜ್ ಸರ್ ಅವ್ರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾದ್ಮೇಲೆ ನಾವು ಕೋರ್ಟ್ಗಾಗಿರ್ಬೋದು, ಮತ್ತೆ ಪೊಲೀಸ್ ಇಲಾಖೆ ಕಮಿಷನರ್ಸ್ ಆಗಿದ್ದಂತಹ ಶಶಿಕುಮಾರ್ ಸರ್, ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟು, ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ, ಚೀಫ್ ಸೆಕ್ರೆಟರಿ ಮೇಡಮ್ಗೆ ಎಲ್ರಿಗೂ ಒಂದು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಯಾಕೆ ಅಂತಂದ್ರೆ ಆ ಒಂದು ಚರ್ಚೆ ಮಾಡಿದಾಗ ನಾನು ಒಬ್ಬನೇ ಹೋಗಿ ಮಾತಾಡಿಲ್ಲ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹತ್ರ. ಸುಮಾರು 10 ಜನ AKSSA ಸಂಘಟನೆಯಿಂದ 10 ಜನ ಹೋಗಿ ಎಲ್ಲರೂ ಕುತ್ಕೊಂಡು ಚರ್ಚೆ ಮಾಡಿ ಮಾತಾಡೋದಾದ್ಮೇಲೆ ಒಂದು ಮನವಿ ಕೊಟ್ಟಾಗ ಅಲ್ಲಿಂದ ಬಂದಿದ್ದ ಉತ್ತರ ಏನಪ್ಪಾ ಅಂತಂದ್ರೆ, ಇದೇ ತಿಂಗಳು 20ನೇ ತಾರೀಕು ಕೋರ್ಟ್ ಏರಿಂಗ್ ಇದೆ, ಅದರಲ್ಲಿ ಸರ್ಕಾರದಿಂದ IA ಹಾಕೊಂಡಿದ್ದಾರೆ ಇಂಪ್ಲೀಡಿಂಗ್ ಅಪ್ಲಿಕೇಶನ್ಸ್, ಅದರಲ್ಲಿ ಇಮಿಡಿಯೇಟ್ ಅಂದ್ರೆ subject outcome of court order ಪ್ರಕಾರ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಆದ್ರೆ 20ನೇ ತಾರೀಕು ಮುಂಚೆ ನಾವು ಹೋರಾಟ ಮಾಡೋದಕ್ಕೆ ಡೇಟ್ ಅನೌನ್ಸ್ ಮಾಡೋದಕ್ಕೆ ಆಗಲ್ಲ. ನಾವು ನೋಡ್ಕೊಂಡು 20ನೇ ತಾರೀಕು ಏನಾಗುತ್ತೆ ಅಂತ ಹೇಳಿ ಫರ್ದರ್ ನಾವು ಹೋರಾಟಕ್ಕೆ ಅನೌನ್ಸ್ ಮಾಡಬೇಕಾಗುತ್ತೆ. ನಾವು 100% ನನಗೂ ಹೋರಾಟ ಮಾಡಬೇಕು, ಸಂಘಟನೆಯಿಂದನೂ ಅಷ್ಟೇ ತುಂಬಾ ಚರ್ಚೆ ಮಾಡ್ತಾ ಇದೀವಿ, ಏನ್ ಮಾಡಬೇಕು ಏನಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲಾ ಕೆಲಸ ಮಾಡ್ತಾ ಇದೀವಿ. ಎಲ್ಲ ಸ್ಟೂಡೆಂಟ್ಸು ದಯವಿಟ್ಟು ಓದ್ಕೊಳ್ಳಿ, ಯಾಕೆಂದ್ರೆ ಸೀರಿಯಸ್ ಆಗಿ ಓದ್ಕೊಳ್ಳಿ. ನೀವು ಅನ್ಕೊಂಡಂಗೆ ನೀವು ಯಾವತ್ತು ಪ್ರೊಟೆಸ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ರು ಅದನ್ನ ಮಾಡೋಣ. ಪ್ರೊಟೆಸ್ಟ್ ಯಾಕೆ ಅಂತಂದ್ರೆ ಇಮಿಡಿಯೇಟ್ ಏನು ರೆಕ್ರೂಟ್ಮೆಂಟು ಸಬ್ಜೆಕ್ಟು 50% ಆಗಲಿ 56% ಆಗಲಿ ಒಟ್ಟು ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಆಗ್ಬೇಕು ಅಂತ ಒಂದೇ ಉದ್ದೇಶ. ಸಪೋಸ್ ಏನಾದರೂ ಈ 20ನೇ ತಾರೀಕು ಒಪ್ಕೊಂಡಿಲ್ಲ, ಈಗ ನಾವು ಕೋರ್ಟಲ್ಲಿ ಸ್ಟೇ ಇರೋದ್ರಿಂದ ಬೇರೆ ಯಾರೇನೂ ಮಾಡೋಕ್ಕಾಗಲ್ಲ. ಕೋರ್ಟಲ್ಲಿ ಸ್ಟೇನ ವೆಕೇಟ್ ಮಾಡಿಸ್ಬೇಕು, ಮತ್ತೆ ಇಲ್ಲ ಅಂತಂದ್ರೆ ಸರ್ಕಾರ ಒಂದು ಕಂಡೀಷನ್, ಒಂದು ನಿರ್ಧಾರಕ್ಕೆ ಬರಬೇಕು. ಅವರೊಂದು ಕ್ಯಾಬಿನೆಟ್ ಅಲ್ಲಿ ಇರ್ಬೋದು ಇಲ್ಲ ಅಸೆಂಬ್ಲಿಲಿ ಇರ್ಬೋದು, ಒಂದು ಬಿಲ್ ಪಾಸ್ ಮಾಡ್ಕೊಂಡು ಇಮಿಡಿಯೇಟ್ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು. ಇದೊಂದೇ ಆನ್ಸರ್ ಇರೋದಂದ್ರೆ ಇದೊಂದು ಮಾಡ್ಬೇಕು, ಸರ್ಕಾರ ಮಾಡ್ಬೋದಂತ ಇರೋಂಥದ್ದು. ಸಪೋಸ್ ಏನಾದ್ರೂ ಮಾಡಿಲ್ಲ ಅಂತಂದ್ರೆ ನಾಳೆ 20ನೇ ತಾರೀಕು ಆದ್ಮೇಲೆ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಖಂಡಿತ ಏನ್ ಮಾಡ್ಬೇಕು ಅಂತ ಹೇಳಿ ಪ್ರೊಟೆಸ್ಟ್ ಆಗ್ಲಿ ಇರ್ಬೋದು, ಬೇರೆ ಏನ್ ಬೇಕಾದ್ರೂ ಮಾಡೋದಕ್ಕೆ ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಮಾಡೋಣ ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ನಮಸ್ಕಾರ.